Ladies and gentleman, D K Shivakumar ಅಂದುಕೊಂಡಂತೆ ಮುಖ್ಯಮಂತ್ರಿ ಆಗಲೇಬೇಕು. ಅದು ಕಾಂಗ್ರೆಸ್ನಿಂದ ಆಗ್ತಾರಾ, ಬಿ ಜೆ ಪಿಗೆ ಹೋಗಿ ಆಗ್ತಾರಾ ಇನ್ನೂ ಗೊತ್ತಿಲ್ಲ. ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿ ಆಗಲಿಕ್ಕೆ ಏನೇನು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳು ಉಲ್ಬಣಗೊಂಡರೆ ಬಿ ಜೆ ಪಿಗೆ ಹೋಗಿ ಮುಖ್ಯಮಂತ್ರಿ ಆಗಲಿಕ್ಕೆ ಏನೇನು ತೊಡಕುಗಳಿದೆ, ಆ ಎಲ್ಲವನ್ನ ಒಂದರ ನಂತರ ಮತ್ತೊಂದನ್ನು ಸಮಯ, ಸಂದರ್ಭ, ಪರಿಸ್ಥಿತಿಗನುಗುಣವಾಗಿ ಬಗೆಹರಿಸ್ಕೊಂಡು ಬರ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಹೌದು, ಇದು ಡಿ ಕೆ ಪಟ್ಟಾಭಿಷೇಕಕ್ಕೆ ಅಖಾಡದಲ್ಲಿ ಗೌಡರ ಗದ್ದಲ. ಫೋಕಸ್ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಡಿ ಕೆ ಶಿವಕುಮಾರ್ ತಮ್ಮ ಮಹತ್ವಾಕಾಂಕ್ಷೆಯ ಪಟ್ಟಾಭಿಷೇಕಕ್ಕೆ ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಗ್ಲಿಕ್ಕೆ ಅಖಾಡ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ? ಸಿ ಎಂ ಸಿದ್ದರಾಮಯ್ಯನವರು ಡಿ ಕೆ ಮುಖ್ಯಮಂತ್ರಿ ಆಗ್ಲಿ ಅಂತ ಅವರ ಪೀಠವನ್ನ ತ್ಯಾಗ ಮಾಡ್ತಾರಾ? ಸಿದ್ದರಾಮಯ್ಯನವರ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂತ ತುಂಬು ಮನಸ್ಸಿನಿಂದ ಒಪ್ಕೊಳ್ತಾರಾ? ಹೈಕಮಾಂಡ್ ಡಿ ಕೆ ಆಸೆಗೆ ಅಸ್ತು ಅನ್ಸುತ್ತಾ ಅಥವಾ ತಣ್ಣೀರೆರ್ಚುತ್ತಾ? ಅಷ್ಟಕ್ಕೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಅವರ ಕನಸು ಅಂತ ಅಲ್ಲ, ಅವರ ಮಹತ್ವಾಕಾಂಕ್ಷೆ ಅಂತ ಅಲ್ಲ, ಅವರ ಹಕ್ಕು ಅನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಲೇ ಬರ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು, ಕಾಂಗ್ರೆಸ್ ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಕಾಂಗ್ರೆಸ್ಗೆ ನನ್ನ ಕೊಡುಗೆ ಅಷ್ಟಿದೆ. ಕಳೆದ ಮೂರು ದಶಕಗಳಿಂದ, ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ಗಾಗಿ ಹಲವಾರು ತ್ಯಾಗಗಳನ್ನು ನಾನು ಮಾಡಿದ್ದೀನಿ, ಹಲವಾರು ಕೆಲಸಗಳನ್ನು ಮಾಡಿದ್ದೀನಿ. ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ. ನಾನು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಸಮಯದಲ್ಲೇ ಕಾಂಗ್ರೆಸ್ನಲ್ಲಿ ನೂರ ಮೂವತ್ತೈದು ಪ್ರಚಂಡ ಬಹುಮತದಿಂದ ಕಾಂಗ್ರೆಸ್ನ ಗೆಲ್ಲಿಸ್ಕೊಂಡು ಬಂದಿದ್ದೀನಿ. ನನಗೆ ಹಕ್ಕಿಲ್ವಾ ಮುಖ್ಯಮಂತ್ರಿ ಆಗಲಿಕ್ಕೆ? ನೀವೇ ಹೇಳಿದಂತೆ ಎರಡೂವರೆ ವರ್ಷಗಳ ನಂತರ ನನಗೆ ಬಿಟ್ಟು ಕೊಡಿ ಅನ್ನುವಂತಹ ಅಹವಾಲನ್ನ ಹೈಕಮಾಂಡ್ಗೆ ಡಿ ಕೆ ಶಿವಕುಮಾರ್ ಸಲ್ಲಿಸ್ತಾನೆ ಇದ್ದಾರೆ. ಡಿ ಕೆ ಶಿವಕುಮಾರ್ ಸಲ್ಲಿಸಿರುವ ಅಹವಾಲನ್ನ ಹೈಕಮಾಂಡ್ ಯಾವ ರೀತಿ ಗಣನೆಗೆ ತೆಗೆದುಕೊಳ್ಳುತ್ತೆ? ಡಿ ಕೆ ಶಿವಕುಮಾರ್ ಅವರಿಗೆ ಮಣೆ ಹಾಕುತ್ತಾ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರನ್ನ ಪೀಠದಿಂದ ಕೆಳಗಿಳಿಸ್ಲಿಕ್ಕೆ ಹೈಕಮಾಂಡ್ಗಿರುವ ಸಮಸ್ಯೆಗಳೇನು?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೆ ಉಂಟಾಗುವ ಸಮಸ್ಯೆಗಳೇನು, ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಹೈಕಮಾಂಡ್ ಮಾಡಿಕೊಂಡಿರುವ ತಂತ್ರಗಳೇನು? ಡಿ ಕೆ ಶಿವಕುಮಾರ್ ಪಟ್ಟಾಭಿಷೇಕಕ್ಕೆ ಅಖಾಡ ರೆಡಿ ಆಗ್ತಾ ಇದೆ. ಈ ಅಖಾಡದಲ್ಲಿ ಗೌಡ್ರ ಗದ್ದಲ ಶುರುವಾಗಿದೆ. ಒಕ್ಕಲಿಗರೆಲ್ಲರೂ ಸೇರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರಾ ಅನ್ನೋದು ಈ ಸ್ಟೋರಿಯ ಹೈಲೈಟ್.
ಉಪಮುಖ್ಯಮಂತ್ರಿಗಳು ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.
ಎಸ್ ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಹೇಗಾದರೂ ಮಾಡಿ ಮುಖ್ಯಮಂತ್ರಿಯಾಗಲೇಬೇಕು ಎನ್ನುವ ತೀರ್ಮಾನಕ್ಕೆ ಬಂದಂತಿದೆ, ಹಠಕ್ಕೆ ಬಿದ್ದಂತಿದೆ. ಯಾಕಂದರೆ ಹೈಕಮಾಂಡ್ ಪ್ರಾಮಿಸ್ ಮಾಡಿದಂತೆ ಎರಡೂವರೆ ವರ್ಷಗಳ ನಂತರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು. ಇದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಗಳೆದಿಲ್ಲ ಅಥವಾ ಒಪ್ಪಿಕೊಂಡಿಯೂ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಖಡಾಖಂಡಿತವಾಗಿ ರಾಷ್ಟ್ರೀಯ ವಾಹಿನಿಗೆ ನೀಡಿರುವ ಸಂದರ್ಶನದಲ್ಲಿ ಹೇಳಿದರು, ಎರಡೂವರೆ ವರ್ಷಗಳ ನಂತರ ನಾನು ಮುಖ್ಯಮಂತ್ರಿ ಆಗ್ತೀನಿ, ಈ ರೀತಿಯ ಒಂದು ಅಘೋಷಿತ ಅಗ್ರಿಮೆಂಟ್ ನಮ್ಮಲ್ಲಾಗಿದೆ, ಹೈಕಮಾಂಡ್ ಈ ಅಗ್ರಿಮೆಂಟ್ಗೆ ಸಾಕ್ಷಿಯಾಗಿದೆ, ಹೈಕಮಾಂಡ್ ನನಗೆ ಎರಡೂವರೆ ವರ್ಷಗಳ ನಂತರ ರಾಜ್ಯದ ಚುಕ್ಕಾಣಿಯನ್ನು ಬಿಡಿಸಿ ಕೊಡುತ್ತೆ ಅನ್ನುವಂತಹ ಮನದಾಳವನ್ನು ವ್ಯಕ್ತಪಡಿಸಿದ್ರು. ಡಿ ಕೆ ಶಿವಕುಮಾರ್ ಈ ಹೇಳಿಕೆಯನ್ನು ಹೇಳಿದ ನಂತರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಉಂಟಾಗಿತ್ತು. ಕಾಂಗ್ರೆಸ್ನ ಒಂದು ಗುಂಪಿನಲ್ಲಿ ತಳಮಳ ಶುರುವಾಗಿತ್ತು. ಸಿದ್ದರಾಮಯ್ಯನವರ ಗುಂಪು ಡಿ ಕೆ ಶಿವಕುಮಾರ್ ಹೇಳ್ತಿರೋದೆಲ್ಲ ಸುಳ್ಳು, ಆ ರೀತಿಯ ಅಗ್ರಿಮೆಂಟ್ ನಡೆದೇ ಇಲ್ಲ ಅನ್ನುವಂತಹ ವಿಚಾರವನ್ನ ಮುಂದಿಟ್ಟು ಡಿ ಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿತ್ತು. ಡಿ ಕೆ ಶಿವಕುಮಾರ್ ಸುಳ್ಳು ಹೇಳ್ತಿದ್ದಾರೆ, ಈ ರೀತಿಯ ಎರಡೂವರೆ ವರ್ಷಗಳ ನಂತರದ ಅಧಿಕಾರ ಹಸ್ತಾಂತರದ ಒಪ್ಪಂದ ನಡೆದೇ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರ ಬಣದ ಪ್ರಮುಖ ಸಚಿವರು ಬಹಿರಂಗವಾಗಿ ಹೇಳಿಕೆ ನೀಡಿದರು, ಬಹಿರಂಗವಾಗಿ ಡಿ ಕೆಗೆ ಡಿಚ್ಚಿ ಕೊಟ್ಟಿದ್ದರು. ಎಚ್ ಸಿ ಮಹದೇವಪ್ಪನವರು ಹೇಳಿದರು, ರಾಜಣ್ಣ ಒಂದು ಹೆಜ್ಜೆ ಮುಂದೆ ಹೋಗಿ ಯಾವುದೇ ಕಾರಣಕ್ಕೂ ಅಧಿಕಾರ ಹಸ್ತಾಂತರ ಇಲ್ಲ, ಸಿದ್ದರಾಮಯ್ಯನವರು ಐದು ವರ್ಷ ನಮ್ಮ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರೇ ಸಂಪೂರ್ಣ ಅವಧಿಯನ್ನು ಮುಗಿಸ್ತಾರೆ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಕೂಡ ಹೇಳಿದರು. ಈ ಎಲ್ಲವನ್ನ ಗಮನಿಸಿದ್ದ ಡಿ ಕೆ ಶಿವಕುಮಾರ್ ಸಮಯಕ್ಕೆ ತಕ್ಕಂತೆ ತನ್ನ ದಾಳಗಳನ್ನು ಉರುಳಿಸ್ತಾನೆ ಬಂದಿದ್ರು. ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯನವರ ಬಣ ಸುಲಭವಾಗಿ ಅದನ್ನು ಒಪ್ಕೊಳ್ಳೋದು ಡೌಟ್. ಯಾಕಂದರೆ ಈ ಹಿಂದಿನ ಆರು ತಿಂಗಳ ಬೆಳವಣಿಗೆಗಳನ್ನು ನೋಡಿದರೆ ಸಿದ್ದರಾಮಯ್ಯನವರ ಬಣದವರು ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಸುಲಭಕ್ಕೆ ಬಿಟ್ಟು ಕೊಡ್ತಾರೆ ಅಂತ ಯಾರು ಕೂಡ ಹೇಳಲ್ಲ, ಅದು ಕಾಣ್ತಾನೂ ಇಲ್ಲ. ಆ ರೀತಿಯ ಬೆಳವಣಿಗೆ ನಡೆಯೋದು ಡೌಟ್ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಹೀಗಿದ್ದಲ್ಲಿ ತಾನು ಮುಖ್ಯಮಂತ್ರಿ ಆಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಕಳೆದ ಒಂದು ವರ್ಷದಿಂದ ಯೋಚಿಸ್ತಾ ಇದ್ದಂಥ ಡಿ ಕೆ ಶಿವಕುಮಾರ್ ಸಂದರ್ಭಕ್ಕನುಗುಣವಾಗಿ ಬಿ ಜೆ ಪಿಯ ಜೊತೆ ಸ್ನೇಹ ಹಸ್ತ ಚಾಚಿದ್ರು.
ಅಮಿತ್ ಶಾ ಅವರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ರು, ಮೋದಿಯವರ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆ ನಡೆದಿತ್ತು. ಬಿಜೆಪಿಯ ದಿಗ್ಗಜ ನಾಯಕರಾದಂತಹ ನಿತಿನ್ ಗಡ್ಕರಿ, ಚಡ್ಡಾ ಅವರೊಂದಿಗೂ ಕೂಡ ಈ ರೀತಿಯ ಮಾತುಕತೆ ನಡೆದಿದೆ ಅನ್ನುವಂಥ ಸ್ಪಷ್ಟವಾದ ಮಾಹಿತಿ ಇದೆ. ಆದರೆ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಎಲ್ಲಿಯೂ ಕೂಡ ಇದು ರಾಜಕೀಯ ವಿಚಾರವನ್ನು ಚರ್ಚಿಸಲಿಕ್ಕೆ ನಡೆದಿರುವಂಥದ್ದಲ್ಲ, ಇದು ಅಭಿವೃದ್ಧಿ ವಿಚಾರವಾಗಿ ಚರ್ಚಿಸಲಿಕ್ಕೆ ನಾನು ಅವ್ರನ್ನ ಭೇಟಿಯಾಗಿದ್ದೆ, ಇಲ್ಲಿ ರಾಜಕೀಯ ತರೋದು ಬೇಡ ಅಂತ ಹೇಳಿ ಈ ಎಲ್ಲ ಮಾತುಗಳನ್ನು ತಳ್ಕೊಂಡೇ ಬರ್ತಾ ಇದ್ರು. ಆದರೆ ಈ ಹಿಂದೆ, ಈ ತೆರೆಯ ಹಿಂದೆ ನಡೀತಾ ಇರುವಂತಹ ಬೆಳವಣಿಗೆಗಳು, ತೆರೆಯ ಹಿಂದೆ ನಡೀತಾ ಇರುವಂತಹ ರಾಜಕೀಯ ವಿಶ್ಲೇಷಣೆಗಳು ಹೇಳೋ ಕತೆಗಳೇ ಬೇರೆ. ಸಿದ್ದರಾಮಯ್ಯನವರು ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡಲು ತಯಾರಿಲ್ಲ ಅಂದರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಇರಲ್ಲ, ಬಿ ಜೆ ಪಿಯ ಜೊತೆ ಮಾತುಕತೆಯಾಗಿದೆ, ಡಿ ಕೆ ಶಿವಕುಮಾರ್ ಬಿ ಜೆ ಪಿಗೆ ಸೇರ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾನೆ ಬಂದಿದ್ರು. ಆದರೆ ಇಲ್ಲಿ ಪ್ರಮುಖವಾಗಿ ಇರುವಂಥ ವಿಷಯ ಏನಪ್ಪಾ ಅಂತ ಅಂದ್ರೆ, ಡಿ ಕೆ ಶಿವಕುಮಾರ್ ಬಿ ಜೆ ಪಿಗೆ ಹೋಗಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಈಗ ಬಿ ಜೆ ಪಿಯ ಜೊತೆ ಮೈತ್ರಿಯನ್ನು ನಡೆಸ್ತಾ ಇರುವಂತಹ ದೇವೇಗೌಡರ ಎಚ್ ಡಿ ಕುಮಾರಸ್ವಾಮಿಯವರ ಜೆ ಡಿ ಎಸ್ ಪಕ್ಷ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅನ್ನುವಂಥದ್ದು. ಡಿ ಕೆ ಶಿವಕುಮಾರ್ ಅವರ ಬದ್ಧ ವೈರಿ ಅಂತ ಹೇಳಿ ಪರಿಗಣಿಸಲ್ಪಟ್ಟಿರುವಂತಹ ಎಚ್ ಡಿ ಕುಮಾರಸ್ವಾಮಿಯವರು, ಎಚ್ ಡಿ ಕುಮಾರಸ್ವಾಮಿಯವರ ಬದ್ಧ ವೈರಿ ರಾಜಕೀಯದಲ್ಲಿ ಯಾರಾದರೂ ಇದ್ದಾರೆ ಕರ್ನಾಟಕದಲ್ಲಿ ಅಂದರೆ ಅದು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರೇ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ಬದ್ಧ ವೈರಿ ರಾಜಕೀಯದಲ್ಲಿ ಯಾರಾದರೂ ಇದ್ದಾರಪ್ಪ ಅಂದರೆ ಅದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಇನ್ನಿತರೆ ಇತರೆ ಇತರೆ ನಾಯಕರು ತುಂಬ ಜನ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರ ಬದ್ಧ ವೈರಿಗಳು.
ಉಪಮುಖ್ಯಮಂತ್ರಿಗಳು ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.
ಆದರೆ ಹಳೆ ಮೈಸೂರು ಭಾಗದಲ್ಲಿ ತನ್ನ ನಾಯಕತ್ವದ ಗುಣದಿಂದ ಹಳೆ ಮೈಸೂರು ಭಾಗವನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಡಿ ಕೆ ಶಿವಕುಮಾರ್ ಪ್ರಯತ್ನ ಪಡ್ತಾನೆ ಇದ್ದಾರೆ. ಹೇಳಿ ಕೇಳಿ ಒಕ್ಕಲಿಗರ ಬೆಲ್ಟ್, ಇಬ್ಬರೂ ಕೂಡ ಒಕ್ಕಲಿಗರ ಪ್ರಭಾವಿ ನಾಯಕರು. ಇವರಿಬ್ಬರ ಬಳಿಯೂ ವ್ಯಾಪಕವಾದಂತಹ ಜನಬೆಂಬಲ ಇದೆ, ಬೇಕಾದಷ್ಟು ಸಂಪನ್ಮೂಲಗಳಿವೆ. ಆದರೂ ಕೂಡ ಆದರೂ ಕೂಡ ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಇವರಿಬ್ಬರು ತನ್ನದೇ ಆದಂಥ ರಾಜಕೀಯ ದಾರಿಗಳನ್ನು ಹೊಂದಿದ್ರೂ ಕೂಡ ಈಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂದರೆ ಅದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಅಪೋಸ್ ಮಾಡಲೇಬಾರ್ದು. ಇಂಥ ಒಂದು ಸಂದಿಗ್ಧತೆಗೆ ಡಿ ಕೆ ಶಿವಕುಮಾರ್ ಸಿಲುಕಿಕೊಂಡಿದ್ದಾರೆ. ಈ ಸಂದಿಗ್ಧತೆಯಿಂದ ಹೇಗಾದರೂ ಪಾರಾಗಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಪ್ಲ್ಯಾನ್ ಮಾಡಿ ಈಗ ಅವರು ಮೊರೆ ಹೋಗಿದ್ದು ಒಕ್ಕಲಿಗ ಸಂಸ್ಥಾನದ ಪೀಠಾಧ್ಯಕ್ಷರು ಅಂದರೆ ಒಕ್ಕಲಿಗ ಸ್ವಾಮೀಜಿ ಆದಂಥ ಶ್ರೀ ಶ್ರೀ ನಿರ್ಮಲಾನಾಥ ಸ್ವಾಮೀಜಿಯವರ ಪಾದ ಪದ್ಮಗಳ ಬಳಿಗೆ. ಹೌದು, ಒಕ್ಕಲಿಗ ಸ್ವಾಮೀಜಿಯ ಬಳಿ ಎಚ್ ಡಿ ಕುಮಾರಸ್ವಾಮಿಯವರ ಜೊತೆಗೆ ಹೇಗಾದರೂ ಮಾಡಿ ತಾನು ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಮಾಡಿಕೊಡಲು ವಿನಂತಿಸಿದ್ದಾರೆ ಡಿ ಕೆ ಶಿವಕುಮಾರ್.
ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.
ಒಕ್ಕಲಿಗ ಸಮುದಾಯಕ್ಕೆ ಮುಖ್ಯಮಂತ್ರಿ ಪಟ್ಟ ಸಿಗೋದಾದ್ರೆ ನೀವ್ಯಾಕೆ ಅಪೋಸ್ ಮಾಡ್ತೀರಾ? ನೀವು ಅಪೋಸ್ ಮಾಡಿದರೆ ಒಕ್ಕಲಿಗರ ದೃಷ್ಟಿಯಲ್ಲಿ ನೀವು ವಿಲನ್ ಆಗ್ತೀರಾ. ನಿಮಗೆ ಯಾಕೆ ಬೇಕು ಈ ತರಹದ ಉಸಾಬರಿ? ಡಿ ಕೆ ಶಿವಕುಮಾರ್ ಆದರೆ ಆಗಲಿ, ನಿಮ್ಮ ತಂಟೆಗೆ ಅವ್ರು ಬರಲ್ಲ, ನಿಮಗೆ ಅದರಿಂದ ನಷ್ಟವೇನೂ ಆಗಲ್ಲ. ಹಾಗಾಗಿ ಈ ಬಾರಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ನೀವು ಮೌನವಾಗಿ ಸಮ್ಮತಿ ನೀಡಿ, ಸುಮ್ಮನಿದ್ದು ದೊಡ್ಡ ವ್ಯಕ್ತಿಗಳಾಗಿ ಬಿಡಿ ಅನ್ನುವಂಥ ಕಿವಿ ಮಾತನ್ನ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಿರ್ಮಲಾನಂದ ಸ್ವಾಮೀಜಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಒಟ್ನಲ್ಲಿ ಹೇಗಾದರೂ ಮಾಡಿ ಸಿ ಎಂ ಪಟ್ಟವನ್ನ ಗಿಟ್ಟಿಸಲೇಬೇಕು ಅಂತ ಹಠಕ್ಕೆ ಬಿದ್ದಿರುವ ಡಿ ಕೆ ಶಿವಕುಮಾರ್ ಹಲವು ತಂತ್ರಗಾರಿಕೆಯಲ್ಲಿ ಪಾಲ್ಗೊಂಡು ಅವರಿಗಿರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳುವತ್ತ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಈ ಎಲ್ಲವನ್ನ ಭೇದಿಸಿ, ಈ ಚಕ್ರವ್ಯೂಹವನ್ನ ಭೇದಿಸಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.